ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ 9ನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಮೊದಲನೇ ಸಂಕಲನಾತ್ಮಕ ಮೌಲ್ಯಾಂಕನ ಅಂದರೆ SA 1 ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ಫಸ್ಟ್ ಸೆಟ್ಟಲ್ಲಿ ಕೊಡ್ತಾ ಇದ್ದೀನಿ. ಇನ್ನೂ 2 ಸೆಟ್ ಬರ್ತವೆ, ತಾವುಗಳು ವೇಟ್ ಮಾಡಬೇಕು. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬಾರ್ದು. 9ನೇ ತರಗತಿಯ ಲೈವ್ ಕ್ಲಾಸ್ಗಾಗಿ ನೀವು ಏನು ಮಾಡಬೇಕಂತಂದರೆ ಈ ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ಕೊಟ್ಟಿದ್ದೀವಿ ಲಿಂಕು. ಸೊ ಅಲ್ಲಿ ನೀವು ಜಾಯ್ನ್ ಆದರೆ ನಿಮಗೆ 9thದಲ್ಲಿ ನಡೀತಕ್ಕಂಥ ಯಾವ ದಿನ ಯಾವ ವಿಷಯದ ಲೈವ್ ಕ್ಲಾಸು SA 1 ಪರೀಕ್ಷೆಗಾಗಿದೆ ಅನ್ನೋದನ್ನು ಶೆಡ್ಯೂಲ್ ಮಾಡಿದ್ದಾರೆ, ಅದನ್ನು ನೀವು ನೋಡ್ಬೋದು. ಸೊ ಖಂಡಿತವಾಗಿ ಲೈವ್ ಕ್ಲಾಸ್ ಅಟೆಂಡ್ ಮಾಡಿ ಅಂತ ಹೇಳ್ತಾ ಈ ಒಂದು ಕ್ವಶನ್ ಪೇಪರನ್ನು ನೋಡೋಣ. ಎಲ್ಲ ಕ್ವಶನ್ ಪೇಪರ್ಗಳು ಹಾಕ್ತಕ್ಕಂಥ ಮುಂದಿಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಯೂಸ್ ಮಾಡಿಕೊಡ್ರಿ, ಖಂಡಿತವಾಗಿ ಅಂಕಗಳು ನಿಮಗೆ ಬರ್ತವೆ. ಫಸ್ಟ್ ಮೇನ್ಸಲ್ಲಿ 6 ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. 6 ಬಹು ಆಯ್ಕೆ ಪ್ರಶ್ನೆಗಳು ವ್ಯಾಕರಣದ ಮೇಲೇ ಇರ್ತವೆ ಅನ್ನೋದು ಗೊತ್ತಿರಲಿ. ಮೊದಲ ಪ್ರಶ್ನೆ ಇತ್ತು, ಎಸ್, ರೂಢನಾಮಕ್ಕೆ ಉದಾಹರಣೆಯಾದ ಪದವಿದು ಅಂತ ಕೇಳಿದರು. ಸೊ ರೂಢನಾಮ ಅಂತಂದರೆ ರೂಢಿಯಿಂದ ಬಂದದ್ದು ಮಕ್ಕಳು ಅಂತ ಹೇಳ್ತಾರೆ, ಓಕೆನಾ. ಎರಡನೇದು, ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಸೊ ಮಾಡಲಿ ಅನ್ನೋದು ಯಾವ ವಿಧದ ವ್ಯಾಕರಣಾಂಶ ಅಂತ ಕೇಳಿದರು. ಸೊ ಮಾಡಲಿ ಅನ್ನೋದು ವಿದ್ಯಾರ್ಥಕ ಅಂತ ಕರೀತದ, ಮಾಡನು ನಿಷೇಧಾರ್ಥಕ ಅಂತ ಆಗ್ತದೆ, ಅದು ಕೂಡ ಗೊತ್ತಿರಲಿ. ಮಾಡಿಯಾನು ಸಂಭವನಾರ್ಥಕ. ಇನ್ನು ಹುಲಿದೊಗಲು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ಹುಲಿದೊಗಲು ಅಂತಕ್ಕಂಥ ಶಬ್ದ ಪದ ಇದು ಆದೇಶ ಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥ ಪದ ಅನ್ನೋದು ಗೊತ್ತಿರಲಿ. ಮುಂದಿನ ಪ್ರಶ್ನೆ, ಮಕ್ಕಳು ಶಾಲೆಗೆ ಹೋಗುತ್ತಾರೆ, ಹೋಗುತ್ತಾರೆ ಇದು ಕ್ರಿಯಾಪದದ ಯಾವ ಕಾಲದಲ್ಲಿದೆ ಅಂತ ಕೇಳಿದರು. ಹೋಗುತ್ತಾರೆ ವರ್ತಮಾನ ಕಾಲ. ಇನ್ನು ನಳಿನನಾಭ ಪದದ ಸಮಾಸ ಕೇಳಿದರು. ಸೊ ಬಹುರ್ವೀಹಿ. ಕಂದಪದದಲ್ಲಿರುವ ಒಟ್ಟು ಮಾತ್ರೆಗಳ ಸಂಖ್ಯೆ ಕೇಳಿದರು, 64 is the right answer. ಇನ್ನು ಸಂಬಂಧೀಕರಣ 4 ಇರ್ತಾವ, ಇದು ಕೂಡ ವ್ಯಾಕರಣದ ಮೇಲೇನೆ ಇರ್ತದೆ. ಓದು ಸಕರ್ಮಕ ಧಾತು ಆದರೆ ಮಲಗು ಅನ್ನೋದು ಅಕರ್ಮಕ ಧಾತು. ಚರೋ ಪದದ ಅರ್ಥ ಹವಿಸ್ಸು, ವಜ್ರ, ಸಮೂಹ, ಯುಗ ತತ್ಸಮ ತದ್ಭವ ಜುಗ, ಭೂಮಿ ಭುವಿ, ಉನ್ನತೋನ್ನತ ದ್ವಿರುಕ್ತಿಯಾದರೆ ನಡೆನುಡಿ ಅನ್ನೋದು ಜೋಡು ನುಡಿ ಅನ್ನೋದು ಗೊತ್ತಿರಲಿ. ಮುಂದಿನ ಪ್ರಶ್ನೆ ಒಂದಂಕದ ಪ್ರಶ್ನೆಗಳು. ಎಸ್, ಇವು 7 ಇರ್ತವೆ, ಗದ್ಯದಿರ್ತವೆ, ಪದ್ಯದಿರ್ತವೆ ಮತ್ತು ಪೂರಕ ಪಾಠದ್ದನ್ನು ಕೂಡ ಇರ್ತವೆ. 11ನೇ ಪ್ರಶ್ನೆ, ಬನದಮ್ಮನ ಹಳ್ಳಿಯ ಜನ ಎಲ್ಲಿ ಪಂಚಾಯಿತಿ ಸೇರಿದ್ದರು ಅಂತ ಕೇಳಿದ್ದಾರೆ. ಸೊ the right answer ಏನಪ್ಪ ಅಂತಂದರೆ ಬನದಮ್ಮನ ಹಳ್ಳಿಯ ಜನರು ಎಸ್ ಊರಿನ ಬನಶಂಕರಿ ದೇವಾಲಯದ ಮುಂಭಾಗದ ಕಟ್ಟೆಯ ಮೇಲೆ ಪಂಚಾಯಿತಿ ಸೇರಿದ್ರು. 12ನೇ ಪ್ರಶ್ನೆ, ಜಯಪುರದ ಪೂರ್ವದ ರಾಜಧಾನಿ ಯಾವುದು? ಉತ್ತರ ಅಂಬೇರ. ಇನ್ನು ಯಾರೊಡನೆ ಸಮಾಲೋಚಿಸೋದು ರಾಜದೋಷ ಅಂತ ರಾಮ ಹೇಳ್ತಾನೆ ಅಂತ ಕೇಳಿದ್ದಾರೆ. ಅನುಭವಗಳಿಲ್ಲದ ಅವಿವೇಕಿಗಳೊಡನೆ ಸಮಾಲೋಚಿಸೋದು ರಾಜದೋಷ. ಇನ್ನು ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಯಾವ ಹೆಸರಿನಿಂದ ಆಚರಿಸ್ತೀವಿ ಅಂತ ಕೇಳಿದ್ರು, ಗೊತ್ತಿರಲಿ, ರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆ. ಇನ್ನು ಮುದ್ದು ಪಾರಿವಾಳಗಳ ಜೋಡಿ ಎಲ್ಲಿ ಸಂಸಾರ ಹೂಡಿದ್ದವು ಅಂತ ಕೇಳಿದ್ರು, ಒಂದು ಹೆಮ್ಮರದ ಪೊಟರೆಯಲ್ಲಿ is the right answer. ಇನ್ನು ಪರಶುರಾಮರಿಂದ ಶರವನ್ನು ಪಡೆದವರು ಯಾರು? ಭೀಷ್ಮ. ಚನ್ನಭೈರಾದೇವಿಗೆ ಉದ್ದಟತನದಿಂದ ಪತ್ರ ಬರೆದವರು ಯಾರು ಅಂತ ಕೇಳಿದ್ರು, Portuguese governor general Luis Ataide ಅನ್ನೋದು ಗೊತ್ತಿರಲಿ.
ಇನ್ನು 2 ಅಂಕದ ಪ್ರಶ್ನೆಗಳು ಹತ್ತಿರ್ತಾವ. ಇಲ್ಲಿನೂ ಕೂಡ ಗದ್ಯ, ಪದ್ಯ, ಪೂರಕ ಪಾಠದ ಪ್ರಶ್ನೆಗಳು ಬಂದಿರ್ತಾವೆ. ಪ್ರಶ್ನೆ 18, ತಲಕಾಡಿನ ಲೂಟಿಯ ವಿಷಯದಲ್ಲಿ ವಿಷ್ಣುವರ್ಧನನ ನಿಲುವೇನು ಅಂತ ಕೇಳಿದ್ದಾರೆ. ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಸೊ ಉತ್ತರ ನೋಡ್ಕೊಂಡು ಬನ್ನಿ. ಹಲವು ಸೈನಿಕರು ತಲಕಾಡಿನ ಲೂಟಿ ಮಾಡಬೇಕೆಂದು ಹೇಳಿದಾಗ ದೊರೆ ವಿಷ್ಣುವರ್ಧನನು, ಕೆಚ್ಚೆದೆಯ ಕಟ್ಟಾಳುಗಳೇ, ಇದು ನಮ್ಮ ವಿಜಯದ ದಿನವೆಂದು ತಿಳಿದು ಮೈಮರೆಯಬಾರದು. ಇದು ನಮ್ಮ ಸತ್ವ ಪರೀಕ್ಷೆಯ ಸಮಯವೂ ಹೌದು. ಸೆರೆ ಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸೋದು ಯುದ್ಧ ಧರ್ಮವಲ್ಲ. ಸೋತ ಸಾಮ್ರಾಜ್ಯವನ್ನು ಲೂಟಿ ಮಾಡೋದು ಯುದ್ಧ ಧರ್ಮವಲ್ಲ. ಆ ಕಾರಣ ನೀವೆಲ್ಲರೂ ತಲಕಾಡಿನವರನ್ನು ತಮ್ಮವರೆಂದೇ ತಿಳಿದು ನಡೆಸಿಕೊಳ್ಳಿ. ಅವರ ಮನೋಭೀತಿಯನ್ನು ದೂರ ಮಾಡಿ ಶಾಂತಿ ಸ್ಥಾಪನೆ ಮಾಡಿ. 4 ದಿನಗಳಾದ ಮೇಲೆ ರಾಜಧಾನಿಗೆ ಹಿಂದಿರುಗೋಣ ಅಂತ ಹೇಳ್ತಾರೆ. ಮುಂದಿನ ಪ್ರಶ್ನೆ, ಶಾಂತಲೆ ನೀಡಿದ ತೀರ್ಪೇನು ಅಂತ ಕೇಳಿದರೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಭೂಮಿಯಲ್ಲಿ ಸಿಕ್ಕಿದ ಹೊನ್ನು ದೈವದ ದುಡ್ಡು, ಇದು ದೇವತಾ ಕಾರ್ಯಕ್ಕೆ ವಿನಿಯೋಗ ಬೇಕಾದದ್ದು ಧರ್ಮ. ಹಾಗಾಗಿ ನಮ್ಮ ಸಂಸ್ಕೃತಿಯ ಶ್ರೀಮಂತಿಕೆಗೆ ಸಾಕ್ಷಿಯಾಗಿ ಒಂದು ಕಲಾದೇಗುಲವು ದ್ವಾರ ಸಮುದ್ರದಲ್ಲಿ ನಿರ್ಮಾಣವಾಗಬೇಕು. ಅವಳಿ ದೇವಾಲಯಗಳ ಶಿಲ್ಪಕಲೆ ಹೊಯ್ಸಳರ ಶೈಲಿಗೆ ಮಾದರಿಯಾಗಬೇಕು. ವೇಲಾಪುರಿಯ ಚೆನ್ನಕೇಶವ ದೇವಾಲಯದಲ್ಲಿ ಲಾಲಿತ್ಯವಿದ್ದರೆ ದ್ವಾರ ಸಮುದ್ರದ ದೇಗುಲದಲ್ಲಿ ಭವ್ಯತೆ ನೆಲೆಗೊಂಡಿರಬೇಕು. ಅಂತಹ ಒಂದು ಕಲಾಪೂರ್ಣ ದೇವಾಲಯಕ್ಕಾಗಿ ಈ ಹೊನ್ನು ವಿನಿಯೋಗವಾಗಲಿ ಅಂತ ಹೇಳ್ತಾರೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ರಾಮರಾಜ್ಯ ಪಾಠದ ಪ್ರಕಾರ ದೂತ ಹೇಗಿರಬೇಕು ಅಂತ ಕೇಳಿದರು. ಉತ್ತರ, ರಾಮರಾಜ್ಯ ಪಾಠದಲ್ಲಿ ದೂತ ದೇಶದಲ್ಲೇ ಹುಟ್ಟಿ ಬೆಳೆದು ವಿದ್ವಾಂಸನಾಗಿರಬೇಕು. ದೂತ ಕಾರ್ಯಸಮರ್ಥನೂ ಪ್ರತಿಭಾಶಾಲಿಯೂ ಆಗಿರಬೇಕು. ರಾಜನು ಹೇಳಿ ಕಳುಹಿಸಿದ ಸಂದೇಶವನ್ನಷ್ಟೇ ತಿಳಿಸುವ ಸತ್ಯವಂತನಾಗಿರಬೇಕು. ವ್ಯಕ್ತಿ ವಸ್ತುಗಳ ಮೌಲ್ಯವನ್ನು, ಯೋಗ್ಯತೆಯನ್ನು ಸರಿಯಾಗಿ ಗುರುತಿಸಬಲ್ಲ ನಿಷ್ಣಾತನಾಗಿರಬೇಕು. ದೂತನಾದವನು ಈ ಎಲ್ಲ ಗುಣಗಳನ್ನು ಹೊಂದಿರಬೇಕು ಎಂದು ರಾಮ ಹೇಳ್ತಾನೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಸ್ಟಾಲಿನ್ ಅವರು ರಾಧಾಕೃಷ್ಣನ್ ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಏನು ಹೇಳಿದರು ಅಂತ ಕೇಳಿದ್ದಾರೆ. ಸೊ ಉತ್ತರ, ರಷ್ಯಾ ದೇಶದ ಅಧ್ಯಕ್ಷರಾಗಿರ್ತಕ್ಕಂಥ ಸ್ಟಾಲಿನ್ ಅವರ ರಾಧಾಕೃಷ್ಣನ್ ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ನೀವೊಬ್ಬರೇ ನನ್ನನ್ನು ಒಬ್ಬ ಮನುಷ್ಯರಂತೆ ಕಂಡು ವರ್ತಿಸಿದವರು. ನೀವು ನಮ್ಮನ್ನು ಬಿಟ್ಟು ಹೋಗುತ್ತಿರುವಿರಿ. ನನಗೆ ಇದು ದುಃಖ ನೀಡಿದೆ. ನೀವು ಹೆಚ್ಚು ಕಾಲ ಬಾಳಬೇಕೆಂಬುದೇ ನನ್ನಾಸೆ. ನಾನು ಹೆಚ್ಚು ಕಾಲ ಬಾಳೋದಿಲ್ಲ ಎಂದು ಹೇಳಿದರು. ಅಷ್ಟೇ ಅಲ್ಲ, ಅಶೋಕನು ಕಳಿಂಗ ಯುದ್ಧದ ಅನಂತರ ಶ್ರೇಷ್ಠ ಮನುಷ್ಯನಾದಂತೆ ಆಗುವಿರಿ ಎಂದು ತಮ್ಮ ಪ್ರಥಮ ಭೇಟಿಯ ಸಮಯದಲ್ಲಿ ರಾಧಾಕೃಷ್ಣನ್ ಅವರು ಏನು ಮಾಡ್ತಾರಪ್ಪ ಅಂದ್ರೆ ಈ ಮಾತನ್ನು ಹೇಳ್ತಾರೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಭೀಷ್ಮನು ಕ್ರೋಧಗೊಳ್ಳಲು ಕಾರಣವೇನು ಅಂತ ಕೇಳಿದ್ದಾರೆ. ಉತ್ತರ, ಭೀಷ್ಮನು ಭಲೆ ಭಲೆ ಅರ್ಜುನ ಎಂದು ಹೇಳುತ್ತಾ ಸಕಲ ಆಯುಧಗಳಿಂದ ಯುದ್ಧ ಮಾಡುತ್ತಿದ್ದರು. ಆದರೆ ಸಾರಥಿಯಾದ ಕೃಷ್ಣ ಅರ್ಜುನನಿಗೆ ಸೋಲು ಉಂಟಾಗದಂತೆ ರಥವನ್ನು ಚಾಕಚಕ್ಯತೆಯಿಂದ ನಡೆಸುತ್ತಿದ್ದನು. ಇದರಿಂದ ಭೀಷ್ಮನಿಗೆ ಅರ್ಜುನನೊಡನೆ ಹೋರಾಡಿ ಗೆಲ್ಲುವುದು ಕಠಿಣವಾಗಿ ರಣರಂಗದಲ್ಲಿ ಭೀಷ್ಮನು ಆಯಾಸಗೊಂಡನು. ಆಗ ಭೀಷ್ಮ ಕೋಪಗೊಂಡು ಸಾರಥಿಯಾದ ಕೃಷ್ಣನನ್ನೇ ಗೆಲ್ಲುವೇನೆ ಎಂದು ಕ್ರೋಧಗೊಂಡನು ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯೆ ಕೊಟ್ಟ ಅಂತ ಕೇಳಿದ್ದಾರೆ.
ಈ ಕೃಷ್ಣನ ಕ್ರೋಧಕ್ಕೆ ಭೀಷ್ಮ ಹೆದರಿ ರಥದಿಂದ ಇಳಿದು ನಡೆದುಕೊಂಡು ಬಂದ. ಕೃಷ್ಣನನ್ನು ಪ್ರಾರ್ಥಿಸುತ್ತಾ, ಕಷ್ಟಗಳೆಂಬ ಕಾಡಿಗೆ ಕಾಡ್ಗಿಚ್ಚಿನಂತಿರುವ ಲಕ್ಷ್ಮೀವರ, ಮುಕುಂದ, ಮುರಾರಿ ಜಯವಾಗಲಿ ಎಂದು ಹೇಳುತ್ತಾ ನಮಸ್ಕರಿಸಿದ. ನಂತರ ಹಿಂತಿರುಗಿ ಎದ್ದು ಕೃಷ್ಣನ ಮೃದುವಾದ ಕೈಯನ್ನು ಹಿಡಿದು, ನನ್ನ ಕಂಠವನ್ನು ಇರಿಯಲು ಚಕ್ರವನ್ನು ನಿನ್ನ ಚಿನ್ಮಯವಾದ ಕೈಯಲ್ಲಿ ಹಿಡಿದಿರುವೆಯಾ, ಚೆನ್ನಾಯಿತು ಎಂದು ಪ್ರತಿಕ್ರಿಯಿಸಿದ. ಮುಂದಿನ ಪ್ರಶ್ನೆ, ಪುಟ್ಟ ಹಕ್ಕಿ ಜನದಂಗಳದಲ್ಲಿ ಹೇಗೆ ಹಾರುತ್ತದೆ? ಇದಕ್ಕೆ ಭೂಮಿ ಆಕಾಶದಲ್ಲಿ ಯಾರ ಭಯವಿದೆ? ಪುಟ್ಟ ಹಕ್ಕಿ ಜಗದಂಗಳದಲ್ಲಿ ಆ ಮೂಲೆಯಿಂದ ಈ ಮೂಲೆಗೆ ಸದಾ ಹಾರುತ್ತದೆ. ಪುಟ್ಟ ಹಕ್ಕಿಗೆ ಭೂಮಿಯಲ್ಲಿ ಭುಜಂಗನ ಹಾಗೂ ಆಕಾಶದಲ್ಲಿ ಗಿಡುಗನ ಭಯವಿದೆ ಅಂತ ಬರೆದ್ರೆ ಸಾಕು. 25, ಶಬಲೆಯು ಹೇಳಿದಂತೆ ಪೋರ್ಚುಗೀಸರ ಯಾವ ಕಾರಣಗಳಾಗಿ ಯುದ್ಧಕ್ಕೆ ಸಿದ್ಧರಾಗಿದ್ದರು? ಉತ್ತರ, ಶಬಲೆಯು ಹೇಳಿದಂತೆ ಪೋರ್ಚುಗೀಸರು ಯುದ್ಧಕ್ಕೆ ಸಿದ್ಧವಾಗಿದ್ದ ಎರಡು ಉದ್ದೇಶಗಳು ಯಾವವೆಂದರೆ, ಒಂದು ಚನ್ನಭೈರಾದೇವಿಗೆ ಸಹಾಯ ಮಾಡಿದ ತಪ್ಪಿಗೆ ರೋಸಾರಿಯೋನನ್ನು ಪೋರ್ಚುಗಲ್ಲಿಗೆ ಒಯ್ದು ದಂಡನೆಯನ್ನು ನೀಡಲು, ಇನ್ನೊಂದು ಚನ್ನಭೈರಾದೇವಿಯು ಮತಾಂತರಕ್ಕಾಗಿ ಬರುವ ಮಿಷನರಿಗಳಿಗೆ ಅವಕಾಶ ನೀಡುತ್ತಿಲ್ಲವಾದ್ದರಿಂದ ಆಕೆಯನ್ನು ಬಂಧಿಸಿ ಗೋವೆಗೆ ಒಯ್ಯಲು ಯುದ್ಧಕ್ಕೆ ಸಿದ್ಧರಾಗಿದ್ದರು. 26, ಕವಿ ರತ್ನಾಕರ ವರ್ಣಿಯು ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನು ಹೇಗೆ ಹೊಗಳಬೇಕೆಂದು ಬಯಸ್ತಾನೆ? ಉತ್ತರ, ಕವಿ ರತ್ನಾಕರ ವರ್ಣಿ ಕನ್ನಡಿಗರು ಅಯ್ಯ ನಿನ್ನ ಕೃತಿ ಚೆನ್ನಾಗಿದೆ ಎನ್ನಬೇಕು, ತೆಲುಗರು ರಯ ಮಂಚಿದಿ ಎಂದೆನ್ನಬೇಕು, ತುಳುವರು ಸಂತೋಷದಿಂದ ಅಯ್ಯ ಎಂಚ ಪೊರ್ಲಾಂಡ ಎಂದು ಹೇಳಬೇಕು, ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನು ಹೊಗಳಬೇಕು ಎಂದು ಬಯಸಿದ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಭರತ ಚಕ್ರವರ್ತಿ ಓಲಗ ಮಂಟಪವನ್ನೇರಿದ ಸಂದರ್ಭವನ್ನು ವರ್ಣಿಸ್ರಿ. ಭರತ ಚಕ್ರವರ್ತಿ ಒಂದು ದಿನ ಉದಯ ಕಾಲದಲ್ಲಿ ಎದ್ದು ದೇವಾಲಯಕ್ಕೆ ತೆರಳಿ ದೇವರ ಅರ್ಚನೆ ಮಾಡಿದನು. ನಂತರ ಸಭಾಮಂಟಪಕ್ಕೆ ಬಂದನು. ರತ್ನಖಚಿತ ಚಿನ್ನದಿಂದ ನಿರ್ಮಿತವಾದ ಸಿಂಹಾಸನವನ್ನು ಏರಿ ಕುಳಿತು ಶೋಭಾಯಮಾನವಾಗಿ ಪ್ರತಿಕ್ರಿಯಿಸುತ್ತಿದ್ದನು ಎಂದು ಕವಿ ರತ್ನಾಕರ ವರ್ಣಿಯು ಭರತ ಚಕ್ರವರ್ತಿ ಓಲಗ ಮಂಟಪವನ್ನೇರಿದ ಸಂದರ್ಭವನ್ನು ವಿವರಿಸ್ತಾನೆ. ಇನ್ನು ಕವಿ ಕಾವ್ಯ ಪರಿಚಯ ಬೇಕು. ಸಾಶಿ ಮರುಳಯ್ಯ. ಶ್ರೀ ಸಾಶಿ ಮರುಳಯ್ಯ ಅವರ ಪೂರ್ಣ ಹೆಸರು ಸಸಲು ಶಿವರುದ್ರಯ್ಯ ಮರುಳಯ್ಯ. ಕಾಲ 1931, ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸಾಸಲು ಗ್ರಾಮದಲ್ಲಿ ಜನಿಸಿದರು. ಇವರು ನಾಟ್ಯಮಯೂರಿ, ಶಿವತಾಂಡವ, ಕೆಂಗನಕಲ್ಲು, ವಚನವೈಭವ, ನೆಲದ ಸೊಗಡು, ವಿಜಯವಾತಾಪಿ, ಕೆಳದಿಯ ಅರಸರು ಮತ್ತು ಕನ್ನಡ ಸಾಹಿತ್ಯ ಮೊದಲಾದ 90ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀಯುತರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದೇವರಾಜ್ ಬಹದ್ದೂರ ಪ್ರಶಸ್ತಿಗಳು ನೀಡಿ ಗೌರವಿಸಿದ್ದಾರೆ ಅಂತ ಬರೆದ್ರೆ ಸಾಕು. 29ನೇ ಪ್ರಶ್ನೆ, ಕಯ್ಯಾರ ಕಿಞ್ಞಣ್ಣ ರೈ ಅವರ ಒಂದು ಪರಿಚಯ. ಶ್ರೀ ಕಯ್ಯಾರ ಕಿಞ್ಞಣ್ಣ ರೈ ಅವರು ಕ್ರಿಸ್ತಶಕ 1915ರಲ್ಲಿ ಕಾಸರಗೋಡು ಜಿಲ್ಲೆಯ ಕಯ್ಯಾರ ಗ್ರಾಮದಲ್ಲಿ ಜನಿಸಿದರು. ಇವರು ಶತಮಾನದ ಗಾನ ಎಂಬ ಕವನ ಸಂಕಲನವನ್ನು ಸಂಪಾದಿಸಿದ್ದಾರೆ. ಇವರು ಸ್ತ್ರೀಮುಖ, ಐಕ್ಯಗಾನ, ಪುನರ್ನವ ಚೇತನ ಮತ್ತು ಕೊರಗ, ಗಂಧವತಿ ಎಂಬ ಕವನ ಸಂಕಲನಗಳನ್ನು, ವೀರಾಗಿನಿ ಎಂಬ ನಾಟಕವನ್ನು, ಅನ್ನದೇವರು ಮತ್ತು ಇತರ ಕಥೆಗಳು ಎಂಬ ಕಥಾ ಸಂಕಲನವನ್ನು, ರತ್ನಾಕರ, ಪರಶುರಾಮ, AB Shetty ಎಂಬ ಜೀವನ ಚರಿತ್ರೆಗಳನ್ನು, ದುಡಿತವೇ ನನ್ನ ದೇವರು ಎಂಬ ಆತ್ಮಕಥೆಯನ್ನು ರಚಿಸಿದ್ದಾರೆ. ಇವರು ಸಾಹಿತ್ಯ ದೃಷ್ಟಿ ವಿಮರ್ಶಾ ಕೃತಿ, ಪಂಚಮಿ ಎಂಬ ಅನುವಾದಿತ ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀಯುತರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ ಅಂತ ಬರೆದ್ರೆ ಸಾಕು. ಇನ್ನು ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನು ಬರಬೇಕು. ಮೂರಂಕದ ಪ್ರಶ್ನೆ. ಎರಡು ಸಾಲುಗಳಿದಾವಂದರೆ ಇದು ಕಂದಪದ್ಯ ಅನ್ನೋದು ಫಸ್ಟ್ ಕ್ಲಿಯರ್ ಮಾಡ್ಕೊಡ್ರಿ, ಓಕೆನಾ? ಅಂದರೆ ಮೊದಲ ಸಾಲಿನಲ್ಲಿ 12 ಮಾತ್ರೆಗಳಿರಬೇಕು, ಎರಡನೇ ಸಾಲಿನಲ್ಲಿ 20 ಮಾತ್ರೆಗಳು ಇರಬೇಕು, ಪ್ರತಿ ಗಣವು 4ರಿಂದನೇ ಕೂಡ ಇರಬೇಕು ಅನ್ನೋದು ಕೂಡ ಗೊತ್ತಿರಲಿ, ಓಕೆನಾ? ಸೊ ಇದು ಗುರುವಿಂದು ಬೆಸಸೆ ಭಿಕ್ಷೆಗೆ ಬರುತ್ತಿರೆ ಪೀಡಿತಂ ದರಮ್ಮ ನಾದೆಸೆಗೆ ಭಯಮಿಂತೆ ಎರಡು ಸಾಲಿದ್ದಾವೆ. ನಾಲ್ಕು ನಾಲ್ಕರದ್ದು ಗುರುಲಘು ಗುರುಲಘು ಹಾಕಿ ವಿಂಗಡಣೆ ಮಾಡಿ ಲಾಸ್ಟ್ 12 ಬರೀರಿ. ಸೆಕೆಂಡ್ ಲೈನಲ್ಲಿನೂ ಕೂಡ ನಾಲ್ಕು ನಾಲ್ಕರದು 5 ಗಣ ಮಾಡಿ 20 ಬರೀರಿ. ಕೆಳಗಡೆ ಇದು ಮಾತ್ರಾ ಗಣ ಆಧಾರಿತ ಕಂದಪದ್ಯವಾಗಿದೆ ಅಂತ ಬರೆದ್ರೆ ನಿಮಗೆ 3 ಮಾರ್ಕ್ಸ್ ಕೊಡ್ತಾರೆ. ಮುಂದಿನ ಪ್ರಶ್ನೆ ಅಲಂಕಾರ. ಇಲ್ಲಿ ಜಗನಗೂಡುಗಳು ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು ಅಂತ ಕೇಳಿದರೆ ವಿಶೇಷವಾಗಿ ನೈನ್ತ್ದವರಿಗೆ ಉಪಮಾಲಂಕಾರನೇ ಇರ್ತದೆ. ಸೊ ಉಪಮಾಲಂಕಾರ ಇರಲಿಕ್ಕೆ ಒಂದು ಒಂದು ವಾಕ್ಯದಲ್ಲಿ ಟ್ರಿಕ್ಸ್ ಹೇಳ್ತೀನಿ. ಅದೇನಪ್ಪ ಅಂದರೆ ಅಂತೆ ಅಂತ ಇರ್ತದೆ. ಇಲ್ಲಿ ಅಂತೆ ಅಂತ ಬಂದಿದೆಯಲ್ಲ, ಎಸ್, ಅಂತೆ ಬರೋದ್ರಿಂದ ಅದನ್ನು ನಾವೇನಂತೀವಿ, ಉಪಮಾಲಂಕಾರಕ್ಕೆ ಉದಾಹರಣೆಯಾದ ವಾಕ್ಯ. ಸೊ ಫಸ್ಟ್ ಕೆಲಸನೇ ಅಲಂಕಾರ ಅಂತ ಬರೋದು, ಉಪಮಾಲಂಕಾರ ಬರಿಬೇಕು. ಎರಡನೇದು ಲಕ್ಷಣ ಬರಿಬೇಕು. ಎರಡು ವಸ್ತುಗಳಿಗೆ ಇರುವ ಸಾದೃಶ್ಯ ಸಂಪತ್ತನ್ನು ಪರಸ್ಪರ ಹೋಲಿಸಿ ವರ್ಣಿಸಿದರೆ ಅದು ಉಪಮಾಲಂಕಾರ. ಇನ್ನು ಉಪಮೇಯ ಗೀಜಗನಗೂಡುಗಳು, ಉಪಮಾನ ತೊಟ್ಟಿಲು, ಉಪಮಾವಾಚಕ ಅಂತೆ, ಸಮಾನ ಧರ್ಮ ತೂಗಾಡುದು. ಸಮನ್ವಯ ಉಪಮೇಯವಾದ ಗೀಜಗನ ಗೂಡುಗಳನ್ನು ಉಪಮಾನವಾದ ತೊಟ್ಟಿಲಿಗೆ ಪರಸ್ಪರ ಹೋಲಿಸಿ ವರ್ಣಿಸಿರೋದ್ರಿಂದ ಇದು ಉಪಮಾಲಂಕಾರಕ್ಕೆ ಉದಾಹರಣೆಯಾಗಿದೆ ಅಂತ ಬರೆದ್ರೆ 3 ಮಾರ್ಕ್ಸ್ ನಿಮಗೆ ಕೊಡ್ತಾರೆ. ಇನ್ನು ಗಾದೆ ಮಾತಿದ್ದಾವೆ. ಎರಡು ಗಾದೆ ಮಾತು, ತುಂಬಿದ ಕೊಡ ತುಳುಕುವುದಿಲ್ಲ ಮತ್ತು ಹಿತ್ತಲ ಗಿಡ ಮದ್ದಲ್ಲ ಅಂತ ಕೇಳಿದ್ದಾರೆ. ಸೊ ನೀವಿಲ್ಲಿ 3ಕ್ಕೆ 3 ಮಾರ್ಕ್ಸ್ ಪಡಿಬೇಕಾದ್ರೆ ಫಸ್ಟ್ ಗಾದೆಯ ಮಹತ್ವದ ವಿವರಣೆಯನ್ನು ಹೊಂದಿರಬೇಕು, 1 ಅಂಕ. ಉದಾಹರಣೆ ಕೊಡಬೇಕು ಅದರಲ್ಲಿ 1 ಅಂಕ. ನಿಮ್ಮ ಪದ ಮತ್ತು ಭಾಷೆ ಶೈಲಿ ಚೆನ್ನಾಗಿರಬೇಕು, 1 ಅಂಕ. ಇಷ್ಟೆಲ್ಲ ಇದ್ದರೆ 3 ಅಂಕ ನಿಮಗೆ ಕೊಡ್ತಾರೆ. ನೀವು ಇದನ್ನು ರೂಢಿ ಮಾಡಲೇಬೇಕು. ಇನ್ನು ಅಲಂಕಾರ ಆಯಿತು. ಇನ್ನು ಸಂದರ್ಭಗಳಿಗೆ ಹೋಗೋಣ. ಸಂದರ್ಭಗಳಲ್ಲಿನೂ ಕೂಡ ಸೇಮ್ ಇರ್ತದೆ. ನೀವು ಬರೀತಕ್ಕಂಥ ಆಯ್ಕೆ, ಪಾಠ, ಕವಿ ಅಥವಾ ಲೇಖಕಕ್ಕೆ 1 ಅಂಕ. ಸಂದರ್ಭ it means ಯಾರು ಯಾರಿಗೆ ಯಾವ ಸಂದರ್ಭ ಹೇಳಿದ್ರು 1 ಅಂಕ. ಅದರ ಸ್ವಾರಸ್ಯ ಭಾಷೆ ಪದಬಂಧವನ್ನು ಬರೆದ್ರೆ ನಿಮಗೆ 1 ಅಂಕ, ಟೋಟಲಿ 3 ಮಾರ್ಕ್. ಸೊ ಫಸ್ಟ್ ಏನು ಕೊಟ್ಟಿರಂದ್ರೆ ಚಾವಡಿಗೆ ನಕ್ಷತ್ರ ಲೋಕದ ಸೊಬಗನ್ನು ಕೊಡುತ್ತದೆ. ಸಿಂಪಲ್ ಆಗಿ ಹೇಳ್ತೀನಿ. ಆಯ್ಕೆ ಈ ಪಾಠ ಶಿವರಾಮ ಕಾರಂತರು ಸಾಹಿತ್ಯ ಶ್ರೇಣಿಯ ಸಂಪುಟ 32ರಿಂದ ಹೊರತಂದ ಅಂಬುವಿನಿಂದ ಬರ್ಮಾಕ್ಕೆ ಪ್ರವಾಸ ಕಥನದಿಂದ ಆಯ್ದ ಬೆಡಗಿನ ತಾನ ಜಯಪುರದಿಂದ ಆರಿಸಲಾಗಿದೆ. ಅಂದರೆ ಆಯ್ಕೆ ಹೀಗೆ ಬರಬೇಕು, ಪಾಠದ ಹೆಸರಿರಬೇಕು, ಲೇಖಕರಿರಬೇಕು, ಆಕರ ಕೃತಿ ಇರಬೇಕು. ಇನ್ನು ಸಂದರ್ಭ ಅಂಬೇರ ಕೋಟೆಯ ಮೂರನೆಯ ಅಂತಸ್ತಿನಲ್ಲಿ ರಾಜರ ಅಂತಃಪುರ ಹಾಗೂ ಚಂದ್ರಕಾಂತ ಶಿಲೆಯ ಸುಂದರ ಮಂಟಪಗಳ ಸೊಬಗನ್ನು ಕುರಿತು ವರ್ಣಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ ಎಸ್ ಕನ್ನಡಿಯ ಚೂರುಗಳನ್ನು ಸುಣ್ಣದ ಗಾರೆಯಲ್ಲಿ ಅಂಟಿಸಿ ಚಿತ್ರ ವಿಚಿತ್ರ ಪ್ರತಿರೂಪಗಳನ್ನು ನಿರ್ಮಿಸಿ ಅಲಂಕರಿಸಿದಂಥ ಕಂಬ ಮುಚ್ಚಿಕೆಗಳುಳ್ಳ ರಚನೆಗಳು ಕತ್ತಲಿನಲ್ಲಿ ದಿವಿಗೆ ಹೊತ್ತಿಸಿದಾಗ ಕಾಣುವ ಸೊಬಗನ್ನು ಲೇಖಕರು ಈ ಮಾತಿನಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ಹೇಳಿದ್ದಾರೆ. ಇನ್ನು ಮುಂದಿನ ವಾಕ್ಯ ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ. ಸೊ ಈ ವಾಕ್ಯ ಶ್ರೀಮತಿ ರತ್ನಮ್ಮ ಮತ್ತು ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಜೀವನ ಸಾಧನೆ ಹಾಗೂ ಎ ಎನ್ ಮೂರ್ತಿರಾವ್ ಅವರ ಚಿತ್ರಗಳು ಮತ್ತು ಪತ್ರಗಳು ಕೃತಿಯಿಂದ ಆಯ್ದ ಪಠ್ಯಪುಸ್ತಕ ಸಮಿತಿ ಅವರು ರಚಿಸಿರುವ ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣನ್ ಎಂಬ ಗದ್ಯಪಾಠದ ಆರಿಸಲಾಗಿದೆ. ಸಂದರ್ಭ: ರಾಧಾಕೃಷ್ಣನ್ ಅವರು ಕೆನಡಾ ದೇಶದ ರೇಡಿಯೋ ಪ್ರಸಾರ ಭಾಷಣ ಮಾಡಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಅಂದರೆ ಈ ಮಾತನ್ನು ರಾಧಾಕೃಷ್ಣನ್ ಅವರು ಕೆನಡಾ ದೇಶದ ರೇಡಿಯೋ ಪ್ರಸಾರದ ಭಾಷಣದಲ್ಲಿ ಹೇಳಿದರು. ಸ್ವಾರಸ್ಯ: ರಾಧಾಕೃಷ್ಣನ್ ಅವರಲ್ಲಿದ್ದ ಮಾನವತೆಯ ಪ್ರೇಮ ಈ ಮಾತಿನಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಇನ್ನು 35 ಅಂತಲೂ ಕೂಡ ವೆರಿ ರಿಪೀಟೆಡ್ ವಾಕ್ಯ, ಸಾವಿರ ಮೂರ್ಖರಿಗಿಂತಲೂ ಒಬ್ಬ ಪಂಡಿತ ಲೇಸು. ಇಲ್ಲಿ ಮೂರು ಗದ್ಯದಿರ್ತವೆ, ಮೂರು ಪದ್ಯದ್ದು ಇರ್ತವೆ. ಆಯ್ಕೆ: ಈ ವಾಕ್ಯವನ್ನು ಮಹಾಮಹೋಪಾಧ್ಯಾಯ ವಿದ್ವಾನ ಎನ್ ರಂಗನಾಥ ಶರ್ಮಾ ಅವರು ಅನುವಾದಿಸಿರುವ ಶ್ರೀಮದ್ ವಾಲ್ಮೀಕಿ ರಾಮಾಯಣಂ ಕೃತಿಯಿಂದ ಆಯ್ದ ರಾಮರಾಜ್ಯ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಇದು ಆಯ್ಕೆ ಆಯಿತು. ಸಂದರ್ಭ: ಭರತನಿಗೆ ರಾಜ್ಯಾಡಳಿತದ ವಿಷಯದಲ್ಲಿ ಉಪದೇಶ ಮಾಡೋ ಸಂದರ್ಭದಲ್ಲಿ ಈ ಮಾತು ರಾಮನು ಹೇಳ್ತಾನೆ. ಸ್ವಾರಸ್ಯ: ಪಂಡಿತನಾದವನು ರಾಜನ ಕಷ್ಟಕಾಲದಲ್ಲಿ ಸರಿಯಾದ ಉಪಾಯವನ್ನು ಬೋಧಿಸಿ ಕಾರ್ಯವನ್ನು ಯಶಸ್ವಿ ಮಾಡಬೇಕು. ಆದ್ದರಿಂದ ರಾಜನು ಪಂಡಿತರನ್ನು ಗೌರವಿಸಬೇಕು ಎನ್ನುವುದನ್ನು ಈ ಮಾತಿನಲ್ಲಿ ಮೂಡಿಬಂದಿದೆ. ಇನ್ನು ಮುಂದಿನ ವಾಕ್ಯ, ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ. ಇದು ಸೂರಮ್ಯ ಕುಂಡಿ ಕವಿ ಬರೆದಿದ್ದಾರೆ. ಸಮಗ್ರ ಕಥನ ಕವನಗಳ ಕೃತಿ ಇದೆ. ಪದ್ಯಪಾಠ ಪಾರಿವಾಳದ ವಾಕ್ಯ. ಯಾವಾಗ ಹೇಳಿದ್ದಾರೆ ಅಂದರೆ, ನೆಮ್ಮದಿಯಿಂದ ಜೀವನ ಸಾಗಿಸುತ್ತಿದ್ದ ಪಾರಿವಾಳಗಳ ಸಂಸಾರ ಕುರುಡು ವಾತ್ಸಲ್ಯದಿಂದ ಬೇಡ ಬೀಸಿದ ಬಲೆಗೆ ಬೀಳ್ತದೆ. ಆ ಸಂದರ್ಭದಲ್ಲಿ ಕವಿಗಳು ಜೀವನದಲ್ಲಿ ಮೋಹಕ್ಕೆ ಒಳಗಾದಾಗ ಅದು ನಮ್ಮನ್ನು ಸರ್ವನಾಶದೆಡೆಗೆ ಕೊಂಡೊಯ್ತದೆ ಅಂತ ಹೇಳ್ತಾರೆ. ಸ್ವಾರಸ್ಯ: ಈ ಮಾತಿನಲ್ಲಿ ವ್ಯಾಮೋಹವನ್ನು ತೊರೆದು ಬಾಳಬೇಕು, ಮೋಹಕ್ಕೆ ಒಳಗಾಗಬಾರದು ಎಂಬ ಕವಿಯ ಎಚ್ಚರಿಕೆಯ ಭಾವ ವ್ಯಕ್ತವಾಗಿದೆ ಅಂತ ಬರೆದ್ರೆ ಸಾಕು. ನೆಕ್ಸ್ಟ್, ತೃಣವ ಮುರಿಯುವುದಕ್ಕೆ ಕೊಡಲಿಯೂ ಬೇಕೇ ಅಂತ ಕೇಳಿದ್ದಾರೆ. ಆಯ್ಕೆ: ಈ ವಾಕ್ಯವನ್ನು ದೇವಿದಾಸ ಅವರು ರಚಿಸಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಎಂಬ ಕೃತಿಯಿಂದ ಆಯ್ದ ಚಕ್ರಗ್ರಹಣ ಎಂಬ ಪದ್ಯಪಾಠದ ವಾಕ್ಯ. ಸಂದರ್ಭ: ತನ್ನನ್ನು ಕೊಲ್ಲಲು ಕೋಪದಿಂದ ಚಕ್ರ ಹಿಡಿದು ನಿಂತ ಕೃಷ್ಣನನ್ನು ಕಂಡು ಹೆದರಿದ ಭೀಷ್ಮ ರಥದಿಂದ ಇಳಿದು ಬಂದು ಕೃಷ್ಣನ ಮೃದುವಾದ ಕೈಯನ್ನು ಹಿಡಿದು ಪ್ರಾರ್ಥಿಸೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸೊ ಭೀಷ್ಮ ಕೃಷ್ಣನಿಗೆ ಈ ಮಾತನ್ನು ಹೇಳ್ತಾನೆ, ಇದು ಕ್ಲಿಯರ್ ಆಗಲಿ. ಸ್ವಾರಸ್ಯ: ಭೀಷ್ಮ ತನ್ನನ್ನು ಹುಲ್ಲು ಕಡ್ಡಿಗೂ ಹಾಗೂ ಶ್ರೀಕೃಷ್ಣನನ್ನು ಕೊಡಲಿಗೂ ಸಮನ್ವಯಿಸಿರೋದು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿ ಬಂದಿದೆ. ಇನ್ನು ಮುಂದಿನ ವಾಕ್ಯ, ಬಲಿಯ ನಿತ್ತೊಡೆ ಮುನಿವೆಂ ಅಂತ ಇದೆ. ಸೊ ಇದರಲ್ಲಿ ಏನು ಬರೀಬೇಕಪ್ಪ ಅಂದ್ರೆ, ಈ ವಾಕ್ಯವನ್ನು ಶ್ರೀ ತೆಕ್ಕುಂಜೆ ಗೋಪಾಲಕೃಷ್ಣ ಭಟ್ಟ ಅವರು ಸಂಪಾದಿಸಿರುವ, ಶ್ರೀ ಜನ್ನಕವಿ ಅವರು ರಚಿಸಿರುವ ಯಶೋಧರೆ ಚರಿತೆ ಕಾವ್ಯದಿಂದ ಆಯ್ದ ಬಲಿಯ ನಿತ್ತೊಡೆ ಮುನಿವೆಂ ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಚಂಡಮಾರಿಯು ಪ್ರತ್ಯಕ್ಷಳಾಗಿ ಪ್ರಜೆಗಳೆಲ್ಲರೂ ನನ್ನನ್ನು ಜಲ, ಗಂಧ, ಹೂಮಾಲೆ, ಅಕ್ಕಿ, ಧೂಪ, ದೀಪ, ಹವಿಸ್ಸು, ತಾಂಬೂಲ ಸಮೂಹದಿಂದ ಪೂಜಿಸೋದು ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಅಂದರೆ ಚಂಡಮಾರಿ ಪ್ರಜೆಗಳಿಗೆ ಈ ಮಾತನ್ನು ಹೇಳ್ತಾಳೆ. ಸ್ವಾರಸ್ಯ: ದೇವರಿಗೆ ಪೂಜೆಯನ್ನು ಮಾಡೋ ನೆಪದಲ್ಲಿ ಪ್ರಾಣಿ ಬಲಿ ನೀಡಿ ಪ್ರಾಣಿ ಹಿಂಸೆ ಮಾಡೋದು ತಪ್ಪು. ಇದನ್ನು ದೇವರು ಸಹ ಒಪ್ಪೋದಿಲ್ಲ ಎಂಬುದು ಈ ಮಾತಿನಲ್ಲಿ ಅಭಿವ್ಯಕ್ತಗೊಂಡಿದೆ. ಇನ್ನು ಎಸ್, ಪದ್ಯಪಾಠ ಇದೆ. ಸೊ ಎರಡರಲ್ಲಿ ಒಂದನ್ನು ಬರಿಬೇಕು. ನವಭಾವ ನವಜೀವನ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು, ತೀವ್ರ ಗಂಭೀರ ಭಾವನೆಯ ತೆರೆ ಮಸಗಿ ವೀರಧ್ವನಿ ಏರಬೇಕು. ಇದು ಒಂದಿತ್ತು ಹೊಸ ಹಾಡು ಪದ್ಯದ ಸಾಲುಗಳು. ಇನ್ನೊಂದಿತ್ತು ಅದೇ ಪದ್ಯದ ಎರಡರಲ್ಲಿ ಒಂದು ಬರಿಬೇಕಿತ್ತು. ಉನ್ನತೋನ್ನತ ಘನ ಹಿಮಾದ್ರಿ ಶಿಖರವನೇರಿ ಹಾಡಲ್ಲಿ ಹಾಡಬೇಕು, ಹಾಡು ನುಡಿಗುಂಡುಗಳು ಹಾರಿ ದಶದಿಕ್ಕಿನಲ್ಲಿ ಭಯದ ಬೆನ್ನಟ್ಟಬೇಕು ಅಂತ ಬರೆದ್ರೆ ಸಾಕು. ಇನ್ನು ಮೌಲ್ಯಾಧಾರಿತ ಸಾರಾಂಶ ಕೇಳ್ತಾರೆ. ಸೊ ಇಲ್ಲಿ ಪಾರಿವಾಳ ಪದ್ಯದ ಸಾಲುಗಳಿತ್ತು. ಸೊ ಕೊಟ್ಟ ಸಾಲುಗಳನ್ನು ನೀವು ಗಮನಿಸಿ ಮೊದಲು ಆಯ್ಕೆ ಬರಿಬೇಕು. ಏನು ಬರಿತೀರಿ? ಈ ಪದ್ಯ ಭಾಗವನ್ನು ಸೂರ ಮೆಕ್ಕುಂಡಿ ಅವರು ಬರೆದಿರುವ ಸಮಗ್ರ ಕಥನ ಕವನಗಳು ಕೃತಿಯಿಂದ ಆಯ್ದ ಪಾರಿವಾಳ ಎಂಬ ಪದ್ಯಪಾಠದಿಂದ ಆರಿಸಿದ್ದೀವಿ. ಸೊ ಏನು ಹೇಳಿದ್ದಾರೆ ಅಂದ್ರೆ, ನೆಮ್ಮದಿಯಿಂದ ಜೀವನ ಸಾಗಿಸುತ್ತಿದ್ದ ಪಾರಿವಾಳಗಳು ಸಂಸಾರ ಕುರುಡು ವಾತ್ಸಲ್ಯದಿಂದ ಬೇಡ ಬೀಸಿದ ಬಲೆಗೆ ಬೀಳುತ್ತದೆ. ಆ ಸಂದರ್ಭದಲ್ಲಿ ಕವಿಗಳು ಜೀವನದಲ್ಲಿ ಮೋಹಕ್ಕೆ ಒಳಗಾದಾಗ ಅದು ನಮ್ಮನ್ನು ಸರ್ವನಾಶದೆಡೆಗೆ ಕೊಂಡೊಯ್ಯುತ್ತದೆ ಎಂದು ಹೇಳೋ ಸಂದರ್ಭದಲ್ಲಿ ಈ ವಾಕ್ಯಗಳಿದ್ದಾವೆ. ಅಂದರೆ ಕುರುಡು ವಾತ್ಸಲ್ಯದಿಂದ ವಿವೇಕವನ್ನು ಕಳೆದುಕೊಂಡ ಪಾರಿವಾಳಗಳು ಬೇಡನು ಹಾಕಿದ್ದ ಬಲೆಗೆ ಸಿಲುಕಿದವು. ಹಸಿದ ಬೇಡನು ಬಲೆಯಲ್ಲಿ ಸಿಲುಕಿದ ಪಾರಿವಾಳಗಳ ಹಿಂಡನ್ನು ಹೊತ್ತುಕೊಂಡು ಮನೆಯ ಕಡೆಗೆ ನಡೆದನು. ಮೋಹದಿಂದ ಕೂಡಿದ ಬುದ್ಧಿಯಿಂದ ಸರ್ವನಾಶವಾಗುವುದು ಖಂಡಿತ. ಆದ್ದರಿಂದ ನಾವು ವ್ಯಾಮೋಹ ತೊರೆದು ಬಾಳಬೇಕು. ಎಷ್ಟೇ ಕಷ್ಟ ಬಂದರೂ ತಾಳ್ಮೆಯಿಂದ ಯೋಚಿಸಿ ನಿರ್ಧಾರ ಕೈಗೊಳ್ಳಬೇಕು ಅಂತ ಬರೆದ್ರೆ ಸಾಕು. ಇನ್ನು ಗದ್ಯಪಾಠದ ಪ್ರಶ್ನೆ ಇದೆ. ಸೊ ಇದರಲ್ಲಿ ಬೆಡಗಿನ ತಾಣ ಜೈಪುರದಿಂದ ಎರಡು ಕ್ವಶನ್ಗಳನ್ನು ಕೊಟ್ಟಿದ್ದಾರೆ. ಒಂದು ಅಂಬೇರ ಭಟ್ಟದ ಮೂರಂತಸ್ತಿನ ಅರಮನೆಯ ಒಳಾಂಗಣ ಚೆಲುವು, ಸ್ವಲ್ಪ ಪಾಸ್ ಮಾಡಿ ತಾವು ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಹೋದ್ರಿ. ಅಥವಾ ಜಂತ್ರ ಮಂತ್ರದ ವಿಶೇಷತೆ ಅಂತ ಕೇಳಿದರು. ವಿಶೇಷವಾಗಿ ಆ ಪಾಠದಿಂದ ನಿಮಗೆ 4 ಮಾರ್ಕ್ಸು ಬರ್ತದೆ. ಇನ್ನು ಪದ್ಯದಲ್ಲಿ ನೋಡಿದಾದರೆ ಮಾರಿದತ್ತ ರಾಜ್ಯವನ್ನು ತ್ಯಜಿಸಲು ಕಾರಣವೇನು ಅಂತ ಕೊಟ್ಟಿದ್ರು. ಅಥವಾ ಅದು ಬರದೇ ಇದ್ದರೆ ನೀವು ಏನು ಬರೀಬೇಕು? ಅಭಯ ರುಚಿ ಮತ್ತು ಮಾರಿದತ್ತರಲ್ಲಿ ಯಾರನ್ನೇ ಮೆಚ್ತೀರಿ, ಏಕೆ ಅನ್ನೋದನ್ನು ನಿಮಗೆ ಕೇಳಿರ್ತಕ್ಕಂಥ ಲಾಂಗ್ ಕ್ವಶನ್ ಆನ್ಸರ್ ಒಂದು 10 ಸಾಲುಗಳಾದರೂ ನೀವು ಬರೀಬೇಕು. ಇನ್ನು ಪತ್ರಕ್ಕೆ ಬರ್ತೀನಿ. ಸೊ ಪತ್ರದಲ್ಲಿ ಏನಿದೆ ಅಂದರೆ ಒಂದು ವೈಯಕ್ತಿಕ ಪತ್ರ ಇರ್ತದೆ, ಒಂದು ಕಾರ್ಯಾಲಯ ಪತ್ರ, ಮನವಿ ಪತ್ರ ಇರ್ತದೆ. ಸೊ ಇಲ್ಲಿ ಫಸ್ಟ್ ಮನವಿ ಪತ್ರ ಇದೆ. ಮನವಿ ಪತ್ರ ಬರೆದಾಗ ಇಂದ ಗೆ ಸಂಬೋಧನೆ ವಿಷಯ ಬರೆದ್ರೆ 1 ಮಾರ್ಕ್ಸು, ಪತ್ರದ ಒಡಲು ವಿಷಯ ನಿರೂಪಣೆಗೆ 2 ಅಂಕ, ಮುಕ್ತಾಯ ಇಂತಿ ಸ್ಥಳ ದಿನಾಂಕಕ್ಕೆ 1 ಅಂಕ, ಭಾಷಾ ಶೈಲಿ ಪದಬಂಧ ವಿನ್ಯಾಸಕ್ಕೆ 1 ಅಂಕ, ಟೋಟಲಿ 5 ಮಾರ್ಕ್. ಇನ್ನು ಮನವಿ ಪತ್ರ ಆಯಿತು. ಇನ್ನು ವೈಯಕ್ತಿಕ ಪತ್ರ ಬರೆದ್ರೆ ಅದರಲ್ಲಿ ಇಂದ ವಿಳಾಸ ದಿನಾಂಕ ಸಂಬೋಧನೆ ಕ್ಷೇಮಕ್ಕೆ 1 ಮಾರ್ಕ್, ಪತ್ರದ ಒಡಲಿಗೆ 2 ಮಾರ್ಕ್, ಮುಕ್ತಾಯಕ್ಕೆ 1 ಮಾರ್ಕ್, ಭಾಷಾ ಶೈಲಿ ಪದಬಂಧಕ್ಕೆ 1, ಟೋಟಲಿ 5 ಮಾರ್ಕ್. ಇನ್ನು ಲಾಸ್ಟ್ ನಿಮಗೆ ನಿಬಂಧ ಇದ್ದಾವೆ, 2 ಇಂಪಾರ್ಟೆಂಟ್ ಇದೆ. ಒಂದು ನಿರುದ್ಯೋಗ ಮತ್ತು ಗ್ರಂಥಾಲಯಗಳ ಮಹತ್ವ. ಆಲ್ರೆಡಿ ನಾನು 9thಲ್ಲಿ ಈ ಪಾಠದ ಪ್ರಶ್ನೋತ್ತರಗಳಲ್ಲಿ ಹಾಕಿದ್ದೀನಿ, ಓಕೆನಾ? ಒಂದು ಪೇಜ್ ಬರಿಬೇಕು. ಸೊ PTKಗೆ 1 ಮಾರ್ಕ್ಸು, ಪ್ರಬಂಧದ ವಿವರಣೆಗೆ 2, ಮುಕ್ತಾಯಕ್ಕೆ 1, ಬಳಸಿರ್ತಕ್ಕಂಥ ಭಾಷಾ ಪದ ಬಳಕೆ ವಾಕ್ಯಕ್ಕೆ 1, ಟೋಟಲಿ 5 ಮಾರ್ಕ್ಸ್. ಇಷ್ಟು ಕನ್ನಡ ಕ್ವಶನ್ ಪೇಪರ್ನ ಡೀಟೇಲಾಗಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲ ವಿಷಯಗಳು ಬರ್ತವೆ, ನೋಡಿ, ಲೈಕ್ ಶೇರ್ ಸಪೋರ್ಟ್ ಮಾಡಿ.